Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಏನಂದರೆ ಫಸ್ಟು ಒಲೆ ಹಚ್ಚೋ ಕೆಲಸ. ಒಲೆ ಹಚ್ಚಿದ ಮೇಲೇ ನೆಕ್ಸ್ಟ್ ಕಸ ಗುಡಿಸೋದು, ನೆಲ ಒರೆಸೋದು ಇದೆಲ್ಲ ಕೂಡ ಮಾಡ್ಕೋತೀನಿ. ಯಾಕಂದರೆ ಅವೆಲ್ಲ ಕೆಲಸ ಆಗೋಷ್ಟರಲ್ಲಿ ನೀರು ಕಾದಿರುತ್ತೆ, ಅವಾಗ ಬೇಗ ಬೇಗ ಸ್ನಾನ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡ್ಬಿಡ್ಬೋದು. ಹಾಗಾಗಿ ಫಸ್ಟ್ ಕೆಲಸನೇ ನಂದು ಎದ್ದ ತಕ್ಷಣ ಒಲೆ ಹಚ್ತೀನಿ. ನಾನಾಗಲಿ ಅಷ್ಟೇ, ಅಮ್ಮ ಆಗಲಿ ಅಷ್ಟೇ, ಎದ್ದ ತಕ್ಷಣ ಫಸ್ಟ್ ಕೆಲಸನೇ ಒಲೆ ಹಚ್ಚೋದು. ಒಲೆ ಹಚ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಏನೇನಿದೆಯೋ ಡೈಲಿ ಕೆಲಸಗಳು ಅದನ್ನು ಸ್ಟಾರ್ಟ್ ಮಾಡ್ಕೋತೀವಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಒಲೆ ಹಚ್ಚಿದ್ದಾಯ್ತಲ್ಲ, ಇನ್ನೇನು ಕಸ ಗುಡಿಸಿದ್ದು ಆಯಿತು. ಕಸ ಗುಡಿಸಿದ್ದಾದಮೇಲೆ ಫಸ್ಟ್ ಈಗ ನೆಲ ಒರೆಸ್ತಾ ಇದ್ದೀನಿ. ಬೇಗ ಬೇಗ ನೆಲ ಒರೆಸ್ಬಿಟ್ಟು ಹೊರಗಡೆಯೂ ಕೂಡ ಹೋಗಿಬಿಟ್ಟು ಕ್ಲೀನ್ ಮಾಡಬೇಕು. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡೋದು ಕೂಡ ಇದೆ, ಮತ್ತು ಟಿಫನಿಗೆಲ್ಲ ಜೋಡಿಸ್ಕೊಳೋದು ಅದೆಲ್ಲ ಇದೆ. ಹಾಗೆ ಇವತ್ತು ಶುಕ್ರವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇರೋದು. ಅವತ್ತಿನ ವ್ಲಾಗ್ ಅವತ್ತೇ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅವತ್ತಿನ ವ್ಲಾಗ್ನ ಅವತ್ತೇ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಫ್ರೆಶ್ ವ್ಲಾಗ್ ಇದ್ದರೆ ನಿಮಗೂ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತಲ್ವ, ಹಾಗಾಗಿ ಆ ಥರನೇ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ಮನೆಯೆಲ್ಲ ನೀಟಾಗಿ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪು ಇಲ್ಲಾಂದರೆ ಅರಿಶಿನ ಹಾಕ್ಬಿಟ್ಟು ನೆಲ ಒರೆಸಿದ್ರೆ ತುಂಬ ಒಳ್ಳೆಯದು. ಮೇನ್ ಏನಂದರೆ ಚಿಕ್ಕ ಚಿಕ್ಕ ಇರುವೆಗಳು ಇರುತ್ತಲ್ವ, ಇವಾಗಲೇ ನಮಗೆ ಬೇಸಿಗೆ ಕೂಡ ಸ್ಟಾರ್ಟ್ ಆಯಿತು, ಇರುವೆ ಕಾಟ ಸ್ವಲ್ಪ ಜಾಸ್ತಿನೇ ಈ ಟೈಮಲ್ಲಿ. ಹಾಗಾಗಿ ಇರುವೆಗಳು ಮನೇಲಿ ಜಾಸ್ತಿ ಇರಬಾರ್ದು ಈ ಟೈಮಲ್ಲಿ ಅಂದರೆ ನೀವು ಏನು ಮಾಡಬೇಕಂದ್ರೆ ನೆಲ ಒರೆಸೋ ಟೈಮಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಇಲ್ಲಾಂದರೆ ಉಪ್ಪು ಈ ರೀತಿ ಹಾಕಿ ಒರೆಸೋದ್ರಿಂದ, ಇಲ್ಲ ಇವೆರಡೂ ಹಾಕಿ ಒರೆಸೋದ್ರಿಂದ ಮನೆಯಲ್ಲಿ ಇರುವೆಗಳು ಕಾಟ ಕಡಿಮೆ ಆಗುತ್ತೆ. ಹಾಗೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ, ಆದರೆ ನಮ್ಮ ಕಣ್ಣಿಗೆ ಏನೂ ಕಾಣೋದಿಲ್ಲ, ಅದೆಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಇವಾಗ ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಮಾಡ್ಕೊಂಬಂದಾದಮೇಲೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಲೇಟಾಗೇ ಎದ್ದಿದ್ದು, ಯಾಕೋ ಗೊತ್ತಿಲ್ಲ, ನಿದ್ದೆ ಅಂದರೂ ತುಂಬ ನಿದ್ದೆ ಬಂದಿತ್ತು. ಹಾಗಾಗಿ ಮತ್ತೆ ಸ್ವಲ್ಪ ಲೇಟಾಗೆ ಎದ್ವಿ. ಡೈಲಿ ಬೇಗನೆ ಎದ್ದೇಳ್ತಾ ಇದ್ವಿ, ಇನ್ನು ಬೆಳಕು ಕೂಡ ಬಂದಿರ್ತಿರ್ಲಿಲ್ಲ, ಆವಾಗಲೇ ಎದ್ಬಿಟ್ಟು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ವಿ. ಇವತ್ತು ಯಾಕೋ ನಿದ್ದೆ ಸಖತ್ತಾಗಿ ನಿದ್ದೆ ಬಂದುಬಿಡ್ತು. ಸೊ ಹಾಗಾಗಿ ಸ್ವಲ್ಪ ನಿದ್ದೆ ಜಾಸ್ತಿನೇ ಮಾಡಿದ್ವಿ. ಹಾಗಾಗಿ ಇವತ್ತು ಒಂದು ಏಳು ಗಂಟೆ ಸಾರಿ ಏಳು ಗಂಟೆ ಅಲ್ಲ, ಒಂದು ಆರೂವರೆ ಹಂಗೆ ಎದ್ದು ಈ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಅದಕ್ಕೋಸ್ಕರ ಅರಿಶಿನ ಹಾಕ್ಬಿಟ್ಟು ಹೊಸ್ಲಿಗೆ ನೀಟಾಗಿ ಅರಿಶಿನ ಬಳಿತಾ ಇದ್ದೀನಿ.
ಮೊದಲೆಲ್ಲ ಅಂದರೆ ನಮ್ಮಮ್ಮ ಅವರೆಲ್ಲ ಇದ್ದರೆ, ಅಂದರೆ ಚಿಕ್ಕವರಿದ್ದಾಗ, ನಮ್ಮ ಏಜಲ್ಲಿದ್ದಾಗ ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ಇವಾಗ ಇವಾಗ ಇದೊಂದು ರೀತಿ ಟ್ರೆಂಡ್ ಅನ್ಬೋದು ಅಥವಾ ಏನೋ ಗೊತ್ತಿಲ್ಲ. ಓ ಇವಾಗ ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ನೋಡ್ಬಿಟ್ಟು ನಾವು ಕೂಡ ಈ ಥರ ಮಾಡಿದರೆ ಒಳ್ಳೇದೇನೋ ಅಂತಂದು ಹೇಳಿ ಮೈಂಡಲ್ಲಿ ಇಟ್ಕೊಂಡೆಲ್ಲ ಮಾಡ್ತಾ ಇರ್ತೀವಿ. ನನಗೆ ಅನ್ಸಿದ ಪ್ರಕಾರ ನಾನು ಚಿಕ್ಕವಳಿದ್ದಾಗಿಂದ ಈ ಥರ ಅರ್ಶಿನ ಹಚ್ಬಿಟ್ಟು ಬಾಗ್ಲಿಗೆ ಬಳ್ದಿರೋದು ನನಗೆಲ್ಲೂ ನೆನಪಿಲ್ಲ. ಬಟ್ ಈಗೀಗ ನಾವೆಲ್ಲ ಮಾಡ್ತಾಯಿದ್ದೀವಿ. ಯೂಟ್ಯೂಬ್ ಬಂದಾದಮೇಲೆ ಇದೆಲ್ಲ ಸ್ಟಾರ್ಟ್ ಆಯ್ತು ಅಂದ್ಕೋಬೋದು, ಗೊತ್ತಿಲ್ಲ. ಹಾಗೆ ಅಂದರೆ ಆಂಧ್ರ ಸ್ಟೈ ಸೈಡಲ್ಲಿ ಮತ್ತು ತಮಿಳ್ನಾಡಲ್ಲಿ ಇದೆಲ್ಲ ಆಲ್ಮೋಸ್ಟ್ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಯಾರೂ ಈ ಥರನ ಮಾಡ್ತಾ ಇರಲಿಲ್ಲ. ಇವಾಗ ಇವಾಗ ರೀಸೆಂಟಾಗಿ ಒಂದು ನಾಲ್ಕೈದು ವರ್ಷದಿಂದನೂ ಮಾಡ್ತಾ ಇರ್ಬೋದು. ಅಂದರೆ ಅದಕ್ಕೂ ಮುಂಚೆಯಿಂದನೂ ಮಾಡ್ಬೋದು, ಗೊತ್ತಿಲ್ಲ ನನಗೆ. ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ಅರ್ಶಿನ ಕುಂಕುಮ ಕೂಡ ಹಚ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಹಚ್ಚಿದ್ದಾದಮೇಲೆ ಪುಟ್ಟದಾಗಿ ಒಂದು ರಂಗೋಲಿನ ಹಾಕ್ಬಿಡ್ತೀನಿ ಅಷ್ಟೇ. ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಮನೆ ಮುಂದೆ ರಂಗೋಲಿ ಇದ್ದರೆ ಇನ್ನೂ ಕೂಡ ತುಂಬ ಒಳ್ಳೆಯದು. ಮತ್ತು ಜಾಸ್ತಿ ದೊಡ್ಡ ರಂಗೋಲಿನೂ ಕೂಡ ಹಾಕೋದಕ್ಕಾಗಲ್ಲ, ಮನೆ ಮುಂದೆ ನೀರೆಲ್ಲ ಚೆಲ್ತಾ ಇರ್ತಾರಲ್ವ, ಎಷ್ಟು ರಂಗೋಲಿ ಹಾಕಿದರೂ ಕೂಡ ಅದು ನಿಂದ್ರಲ್ಲ. ಹಾಗಾಗಿ ನಾನು ತುಂಬ ದೊಡ್ಡ ದೊಡ್ಡ ರಂಗೋಲಿ ಹಾಕೋದಕ್ಕೆ ಹೋಗೋದಿಲ್ಲ. ಏನಾದರೂ ಹಬ್ಬದ ಹಬ್ಬ ಟೈಮಲ್ಲಿ ಆ ಥರ ಇದ್ದಾಗ, ಏನು ಸ್ಪೆಷಲ್ ಡೇಸಲ್ಲಿ ಮಾತ್ರ ದೊಡ್ಡ ದೊಡ್ಡ ರಂಗೋಲಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನೋಡಿ ಎಷ್ಟು ನಾನು ಕನ್ಫ್ಯೂಸ್ ಆಗ್ತಾ ಇದ್ದೀನಿ ಅಂದರೆ, ಈ ಕಡೆ ನಾನು ಈ ಥರ ಕಮಲದ ರಂಗೋಲಿ ಹಾಕಿದ್ದಾದಮೇಲೆ ಶೇಡ್ ಮಾಡಿದ್ದೀನಿ, ಒಂದೊಂದು ಶೇಡ್ ಮಾಡಿದೆ. ಬಟ್ ಈ ಈ ಕಮಲದ ರಂಗೋಲಿ ಹಾಕಿದ್ಮೇಲೆ ಇದಕ್ಕೆ ಶೇಡೇ ಮಾಡಿಲ್ಲ. ಈ ಥರ ಏನೋ ಒಂದು ರೀತಿ ಇವತ್ತು ತುಂಬ ಅಂದರೆ ತುಂಬ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ, ಯಾಕೋ ಗೊತ್ತಿಲ್ಲ ಏನಾಗ್ತಾ ಇದೆ ಅಂತಲೂ ಅರ್ಥ ಆಗ್ತಾಯಿಲ್ಲ. ವೀಡಿಯೋ ಕೂಡ ಮಾಡಿದ್ದೀನಿ ಇಟ್ಕೊಂಡು, ಆದರೂ ಕೂಡ ಅದ್ರ ಬಗ್ಗೆ ನನಗೆ ಇದೂ ಇಲ್ಲ, ನಾನು ನೀಟಾಗಿ ಹಾಕಿಲ್ಲ ಅನ್ನೋದು. ಅದಾದಮೇಲೆ ಮನೆ ಮುಂದ್ಗಡೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಬೇಡ, ಇವತ್ತು ಶುಕ್ರವಾರ ಬೇರೆ ಇದೆಯಲ್ಲ, ಪೂಜೆ ಮಾಡೋ ಟೈಮಲ್ಲಿ ಅಟ್ಲೀಸ್ಟ್ ಪೂಜೆ ಮುಗಿಯೋವರೆಗಾದರೂ ಇರಲಿ ಅಂತ ಹೇಳಿ ಒಂದು ಪುಟ್ಟದಾಗಿ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ, ಬಳ್ಳಿ ರಂಗೋಲಿ. ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ. ಅದರಲ್ಲಿ ನಮ್ಮ ವ್ಯೂವರ್ಸಿಗೆ ಎಷ್ಟೊಂದು ಜನಕ್ಕೆ ರಂಗೋಲಿ ಹಾಕೋದು ಅಂದರೆ ನಾನು ರಂಗೋಲಿ ಹಾಕೋದು ತುಂಬ ಇಷ್ಟಪಡ್ತಾರೆ. ಎಲ್ರಿಗೂ ಕೂಡ ತುಂಬ thanks. ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ರಂಗೋಲಿ ಹಾಕೋದು. ಆದರೆ ಹೇಳ್ತೀನಲ್ವ, ಮನೆ ಮುಂದೆ ಪದೇ ಪದೇ ನೀರು ಹಾಕ್ತಾನೆ ಇರ್ತಾರೆ, ನೀರು ಬೀಳ್ತಾನೆ ಇರುತ್ತೆ. ಹಾಗಾಗಿ ನಾನು ರಂಗೋಲಿ ಹಾಕೋದೆಲ್ಲ ಸ್ಟಾಪ್ ಮಾಡಿದ್ದೆ. ಬಟ್ ಇನ್ಮೇಲೆ ಚಿಕ್ಕ ಚಿಕ್ಕದಾಗಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಅದಾದಮೇಲೆ ನಾನು ಮನೆ ಒಳಗಡೆ ಬಂದು ಇನ್ನೇನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ. ಅಮ್ಮ ಇಲ್ಲಿ ಟಿಫನಿಗೆಲ್ಲ ಜೋಡಿಸ್ತಾ ಇದ್ದಾರೆ. ನಾನು ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅಮ್ಮ ಹಾಲು ತೊಗೊಂಬಂದು ಹಾಲು ಕಾಯಿಸ್ಬಿಟ್ಟು, ಮತ್ತು ಟಿಫನ್ ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದಾರೆ, ಮತ್ತು ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಪಲ್ಯ ಮಾಡೋದಕ್ಕಂತ ಹೇಳಿ. ನಾನು ಅದಕ್ಕೆ ಸ್ವಲ್ಪ ಹಂಗೆ ಅಮ್ಮ ಎಷ್ಟೊಂದು ಕೆಲಸ ಮಾಡ್ತಿದ್ದಾರಲ್ವ, ಹಾಗಾಗಿ ಹಾಗೆ ವೀಡಿಯೋಕ್ಕೆ ಮಾಡಿ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟೆ. ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ನಾನು ಏನು ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡ್ತೀನೋ ಆ ಫಿಫ್ಟಿ ಇನ್ನೂ ಫಿಫ್ಟಿ ಪರ್ಸೆಂಟ್ ಅಮ್ಮ ಕೆಲಸ ಮಾಡ್ತಾರೆ. ಆ ಥರ ಇರುತ್ತೆ ನಮ್ಮ ಮನೇಲಿ. ಪ್ರತಿ ಕೆಲಸದಲ್ಲೂ ಆದರೂ ಅಷ್ಟೇ ಒಂದು ಇಬ್ಬರು ಕೂಡ ಸೇರ್ಕೊಂಡು ಮಾಡ್ತಿರ್ತೀವಿ. ಇಲ್ಲಾಂದರೆ ಅಮ್ಮ ಈ ಥರ ಟಿಫನಿಗೆಲ್ಲ ಕಟ್ ಮಾಡಿ ಇಟ್ಬಿಟ್ರೆ ನಾನು ಟಿಫನ್ ಮಾಡೋದು ಆ ಥರ ಎಲ್ಲ ಮಾಡ್ತಿರ್ತೀನಿ. ಈ ಥರ ಇರುತ್ತೆ ನಮ್ಮ ಮನೇಲಿ ಅಂಡರ್ಸ್ಟ್ಯಾಂಡಿಂಗು. ಇದನ್ನು ನೋಡಿ ಸಹಿಸದೇ ಇರೋಂಥವ್ರು ಕೂಡ ತುಂಬ ಚೆನ್ನಾಗಿದ್ದಾರೆ. ಏನು ಮಾಡೋಣ, ಆದರೂ ಕೂಡ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವಾಗ ಅಮ್ಮ ಈರುಳ್ಳಿ ಮತ್ತು ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ದಾರೆ. ಇವತ್ತು ಒಂದು ರೀತಿ ವೆರೈಟಿ ಮಾಡೋಣ ಅಂತ ಅಂದ್ಕೊಂಡೆ ಪಲ್ಯನ. ಯಾಕಂದರೆ ಗುರಾಳು ಗುರಾಳು ಅಂತೀವಲ್ವ, ಅದು ಇರಲಿಲ್ಲ ಮನೇಲಿ, ಖಾಲಿಯಾಗಿತ್ತು. ಹಾಗಾಗಿ ಪೌಡರ್ ಮಾಡಿ ಹಾಕೋದಕ್ಕೂ ಕೂಡ ಇರಲಿಲ್ಲಲ್ಲ. ಸ್ವಲ್ಪ ಒಂದೇ ಥರ ಮ ಏನಕ್ಕೆ ಮಾಡೋದು, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಟೇಸ್ಟ್ ಕೂಡ ಚೆನ್ನಾಗಿ ಅನಿಸುತ್ತೆ. ಅಂದರೆ ಮೊದ್ ಡೈಲಿ ತಿನ್ನೋ ಟೇಸ್ಟ್ಗಿಂತ ಏನೋ ಡಿಫ್ರೆಂಟ್ ಅನಿಸುತ್ತೆ, ತಿಂತಾರೆ ಅಂದ್ಬಿಟ್ಟು ಸ್ವಲ್ಪ ಮಾಡೋವಂಥ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿದ್ದೀನಿ ಅಷ್ಟೆ. ಅಂದರೆ ಟೇಸ್ಟ್ ಚೆನ್ನಾಗೇ ಅನಿಸ್ತು, ರೈಸ್ ಜೊತೆಯೂ ಕೂಡ ಊಟ ಮಾಡ್ಬೋದು ಅಂತಲೂ ಕೂಡ ಅನಿಸ್ತು. ಹಾಗಾಗಿ ಆ ಥರ ಮಾಡಿದೆ. ಮತ್ತು ಈಗ ಕೊತ್ತಂಬರಿ ಸೊಪ್ಪೆಲ್ಲ ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ಬಿಡಿಸಿಕ್ಕಿದ್ದಾರೆ. ಇವಾಗ ಕೊತ್ತಂಬರಿ ಸೊಪ್ಪು ತರ್ತೀವಲ್ವ ನಾವು, ಹಾಗೆ ಇಟ್ಬಿಟ್ರೆ ಇವಾಗ ಬೇಸಿಗೆಗಾಲ ಬಂತು, ಅದು ತುಂಬ ಬೇಗ ಹಾಳಾಗೋಗುತ್ತೆ. ಅದಕ್ಕೆ ಒಂದು ಅಂದರೆ ತೊಯ್ಸಿರೋ ಬಟ್ಟೆ ಇರುತ್ತಲ್ವ, ಕಾಟನ್ ಬಟ್ಟೆ, ಆ ಕಾಟನ್ ಬಟ್ಟೆಯಲ್ಲಿ ಸುತ್ತಿಟ್ಟರು ಕೂಡ ಫ್ರೆಶ್ ಆಗಿರುತ್ತೆ. ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಬಿಡಿಸಿ ಒಂದು ಕವರಲ್ಲಿ ಹಾಕಿಟ್ರು ಕೂಡ ನೆಕ್ಸ್ಟ್ ಡೇವರೆಗಂತೂ ಚೆನ್ನಾಗೇ ಇರುತ್ತೆ, ಯೂಸ್ ಮಾಡ್ಕೋಬೋದು. ನಾವು ಹಾಗೆ ನಾವು ತೆಗೆದು ಸುಮ್ಮನೆ ಹಾಗೆ ಇಟ್ಬಿಟ್ವಿ ಎಲ್ಲೋ ಒಂದು ಕಡೆಗಂದರೆ ಅದು ಫುಲ್ಲು ಬತ್ತೋಗಿ ಎದಕ್ಕೂ ಬರಲಿಲ್ದಂಗೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ತಂದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಇಟ್ಬಿಡ್ತಾರೆ. ಇವಾಗ ನೋಡಿ ಎಲ್ಲ ತರಕಾರಿ ಕಟ್ ಮಾಡ್ಕೊಂಡಿದ್ದಾಯ್ತಲ್ಲ, ಪ್ರತಿಯೊಂದನ್ನು ಕೂಡ ನೋಡಿ ನೋಡಿ ಎಲ್ಲ ನೀಟಾಗಿ ಎಲ್ಲ ಎತ್ತಿಕ್ತಿದ್ದಾರೆ. ನಾನೇನಂದರೆ ಫಸ್ಟ್ ಇದೆಲ್ಲ ಅಡುಗೆ ಮುಗ್ದೋಗ್ಲಿ ಆಮೇಲೆ ಎತ್ತಿಕ್ತೀನಿ ಅಂತ ನಾನು, ಬಟ್ ಅಮ್ಮ ಹಂಗಲ್ಲ, ಅವಾಗಿನ ಕೆಲಸ ಅವಾಗ ಆಗಿಬಿಡ್ಬೇಕು, ಎಲ್ಲ ಕ್ಲೀನಾಗಿರಬೇಕು, ಅಡುಗೆ ರೂಮೆಲ್ಲ ನೀಟಾಗಿ ಇಟ್ಕೊಂಡಿರಬೇಕು. ಅದು ಒಂದು ಕಡೆ ಇದು ಒಂದು ಕಡೆ ಎಲ್ಲದನ್ನು ಕೂಡ ಅಲ್ಡಿಸ್ಕೊಂಡು ಕುತ್ಕೊಂಡ್ಬಿಟ್ಟೆ ಅಂದರೆ ಬೈತಾರೆ, ನೋಡಿ ಹೆಂಗೆ ಅಲ್ಡಿಸ್ಕೊಂಡಿದ್ದೀನಿ ಅಡುಗೆ ರೂಮ್ನ, ನೀನು ನೀಟಾಗಿ ಇಟ್ಕೋತಿಲ್ಲ ಅಂತ ಬೈತಾರೆ. ಅಮ್ಮ ನೋಡಿ ಇವಾಗ ಅಂದರೆ ಹಿಟ್ಟು ಕಲಸೋದಕ್ಕೆ ಉಪ್ಪು ಹಾಕ್ಕೊಂಡ್ರು, ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಇಟ್ಟಿದ್ದಾರೆ, ಹಿಟ್ಟೆಲ್ಲ ಕಲಸಿಕ್ಕಿದಾರಲ್ಲ, ಬಾಟ್ಲ್ ಇತ್ತಲ್ವ ಉಪ್ಪಿನ ಬಾಟ್ಲ್, ಅದನ್ನು ಕೂಡ ಒರೆಸಿಟ್ಬಿಡ್ತಾರೆ. ಏನು ಬಾಕ್ಸ್ ತೊಗೊಂಡ್ರು ಕೂಡ ಅವಾಗಿಂದ ಅವಾಗಲೇ ಒರೆಸಿಟ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಯಾವಾಗಲೂ ಕೂಡ ನೀಟಾಗಿರುತ್ತೆ. ಅಡುಗೆ ರೂಮಲ್ಲಿ ಉಪಯೋಗಿಸುವಂಥ ನಾವು ದಾ ಅಂದರೆ ಕಾಳುಗಳ್ನ ಅಥವಾ ಉಪ್ಪು ಹಾಕೋದನ್ನು ಉಪಯೋಗಿಸ್ತೀವಲ್ವ ಬಾಟಲ್ಸು, ಅದೆಲ್ಲ ಯಾವಾಗಲೂ ಕೂಡ ನೀಟಾಗಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಎಣ್ಣೆ ಜಿಡ್ಡಾಗೋದು, ಇಲ್ಲಾಂದರೆ ಧೂಳು ಆಗೋದು, ಹಂಗೆಲ್ಲ ಆಗುತ್ತೆ. ಮತ್ತೆ ಪದೇ ಪದೇ ತೊಳಿತಾ ಕೂರಬೇಕಾಗತ್ತೆ. ಅದ್ರ ಬದಲು ನಮಗೆ ಟೈಮು ಕೂಡ ಸೇವ್ ಆಗೋದಂದರೆ ಈ ಥರ ನಾವು ಯಾವ ಡಬ್ಬ ತಗೊಂಡ್ರು ಕೂಡ ಅವಾಗಿಂದ ಅವಾಗಲೇ ಒರೆಸಿಟ್ಕೊಂಡ್ಬಿಟ್ರೆ ನಮಗೆ ಎಕ್ಸ್ಟ್ರಾ ಕೆಲಸ ಆ್ಯಡ್ ಆಗೋದಿಲ್ಲ, ಆರಾಮಾಗಿ ನಾವು ಮಾಡ್ಕೋಬೋದು. ಇಲ್ಲ ಅಂದರೆ ನಮ್ಗೆ ಏನಾಗುತ್ತೆ ಅಂದರೆ ಪದೇ ಪದೇ ಅಡುಗೆ ರೂಮ್ನ ಕ್ಲೀನ್ ಮಾಡ್ಕೋಬೇಕು, ಬಾಕ್ಸ್ಗಳೆಲ್ಲ ತೊಳಿಬೇಕು, ಮತ್ತು ಅದರಲ್ಲಿ ಎಣ್ಣೆ ಜಿಡ್ಡು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಆವಾಗಿಂದ ಆವಾಗಲೇ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಟ್ರೆ ಆ ಥರ ಅನಿಸಲ್ಲ. ಇವಾಗ ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂದರೆ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಅಂದರೆ ಅವನಿಗೆ ಇವಾಗ ಎಗ್ ಎಕ್ಸಾಮ್ ನಡೀತಾ ಇದೆ, ಪ್ರಿಪ್ರೇಟ್ರಿ ಎಕ್ಸಾಮ್ ಅಂತಾರಲ್ವ, ಸೊ ಅದನ್ನು ಮಾಡ್ತಾ ಇದ್ದಾರೆ ಇವಾಗ ಸ್ಕೂಲಲ್ಲಿ. ಹಾಗಾಗಿ ಅವನಿಗೆ ನಾಳೆಗೆ ಏನಿದೆಯೋ ಅದನ್ನು ರಿವಿಸನ್ ಹಾಕ್ಕೊಂಡು ಟ್ಯೂಷನಿಗೆ ಹೋಗಿ ಅದನ್ನು ಮಾಡ್ತಾನೆ, ಅಂದರೆ ಅದಕ್ಕೆಲ್ಲ ಆನ್ಸರ್ ಮಾಡ್ತಾನೆ, ಅದನ್ನು ಕ್ವಶನ್ಸ್ ಎಲ್ಲ ಹಾಕ್ಕೋತಾ ಇದ್ದಾನೆ. ಮತ್ತು ಅವನಿಗೇನೋ ಡೌಟ್ ಇತ್ತು ಕೇಳ್ದ, ಅದನ್ನೇ ಸ್ವಲ್ಪ ಹೇಳ್ದೆ. ಈ ಥರ ಅಂದರೆ ಬೆ ಒಂದಿನ ಮುಂಚೆನೇ ಅದೆಲ್ಲ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತಾನೆ. ಮತ್ತು ಏನಾದರೂ ಓದ್ಕೊಳೋದಿದ್ರೆ ಬೇಗ ಎದ್ಬಿಟ್ಟು ಓದ್ಕೊಳೋದು, ಇಲ್ಲ ಬೇಗ ಎದ್ಬಿಟ್ಟು ಬರ್ಕೊಳೋದೆಲ್ಲ ಮಾಡ್ತಿರ್ತಾನೆ. ಅದಕ್ಕೆ ಅವ್ರ ಪಪ್ಪ ಫುಲ್ ಖುಷಿಯಾಗ್ಬಿಟ್ಟು, ಅಯ್ಯೋ ಎಷ್ಟು ಬೇಗ ಎದ್ದು ಬರ್ಕೊತ ಕೂತೀಯೋ ಓದ್ಕೊತ ಕೂತೀಯೋ ಅಂತ ಹೇಳ್ಬಿಟ್ಟು ಅವ್ನಿಗೆ ನೈಸ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ದಿನ ಎದ್ಬಿಟ್ರೆ ನಮ್ಮ ಮನೇಲಿ ಫುಲ್ ಅವನನ್ನು ಹಠಕ್ಕೆ ಏರಿಸ್ಬಿಡ್ತಾರೆ. ಏನು ಮಾಡೋದು, ಮುದ್ದಿನ ಮಗ ಅಂತಲೇ ಹೇಳ್ಬೋದು. ನಾಲ್ಕೈದು ವರ್ಷ ಆಗೋ ಆಗಿದ್ರೂ ಕೂಡ ಅವನನ್ನು ಕೆಳಗಡೆ ಬಿಡ್ತಾನೆ ಇರಲಿಲ್ಲ ನಾನು. ಅವ್ನು ಎತ್ಕೊಂಡೇ ಓಡಾಡಿರೋದು. ಅವ್ನಿಗೆ ಸ್ಕೂಲಿಗೆ ಜಾಯಿನ್ ಮಾಡಿದಾಗ ಅವನಿಗೆ ನಡಿ ನಡ್ಕೊಂಡು ಹೋಗೋದು ಅದೆಲ್ಲ ಕಲಿಸಿದ್ದು. ಅಲ್ಲಿವರೆಗೂ ಕೂಡ ನಾನು ಎತ್ಕೊಂಡೇ ಅಡ್ಡಾಡಿದ್ದೀನಿ. ಭ್ರಮರನ್ ಪ್ರೆಗ್ನೆನ್ಸಿಲೂ ನೈನ್ ಮಂತ್ ಇದ್ರೂ ಅವನನ್ನು ಎತ್ಕೊಂಡೇ ಓಡಾಡಿದ್ದೀನಿ ನಾನು. ಎಲ್ಲರೂ ಬೈತಾಯಿದ್ರು, ಏನು ನೀನು ನೈನ್ ಮಂತ್ ಇದೆಯಾ, ಪಾಪುನ ಅವನನ್ನು ಏನಕ್ಕೆ ಎತ್ಕೋತೀಯಾ, ಹೊಟ್ಟೆಲಿ ಪಾಪು ಇದೆ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಇಲ್ಲ, ಅವ್ನ ಮುದ್ದು ಜಾಸ್ತಿ. ನಾವು ಫಸ್ಟು ಪಾಪು ಅನ್ನೋದು ಮತ್ತು ಮನೇಲಿ ಫಸ್ಟು ಮಗು ಅಲ್ವಾ, ಹಾಗಾಗಿ ತುಂಬ ಮುದ್ದು ನಮಗೆ ಅವನು. ಈಗಲೂ ಅಷ್ಟೇ, ಭ್ರಮರಂಗಿಂತ ಜಾಸ್ತಿ ಮುದ್ದು ಮಾಡೋದಂದರೆ ಅವನಿಗೇನೆ ನಾವು. ಆದರೆ ನಾನೇನೆಂದರೆ ಎಲ್ಲದರಲ್ಲೂ ಸ್ಟ್ರಿಕ್ಕು. ಈಗ ಓದೋದ್ರಲ್ಲೂ ಕೂಡ ಸ್ಟ್ರಿಕ್ಕು, ಏನಾದರೂ ತೊಗೋತೀನಂದ್ರೂ ಕೂಡ ಅದರಲ್ಲೂ ಅಷ್ಟೆ. ಯಾಕಂದರೆ ಒಬ್ಬರಾದರೂ ಮನೆಯಲ್ಲಿ ಮಕ್ಕಳ ಮೇಲೆ ಸ್ಟ್ರಿಕ್ ಅನ್ನೋದಿರಬೇಕು. ಪ್ರತಿಯೊಬ್ಬರು ಕೂಡ ಮುದ್ದು ಮಾಡ್ತಾ ಹೋದರೆ ಅವರು ಫುಲ್ಲು ಏನಿಲ್ಲ ನಮ್ಮ ಕೈಗೆ ಸಿಗಲ್ಲ, ಆ ಥರ ಹಾರಾಡ್ತಾ ಇರ್ತಾರೆ. ಹಾಗಾಗಿ ಒಬ್ಬರಾದರೂ ಬಿಗಿ ಇದ್ದರೆ, ಅವರು ಕಂಟ್ರೋಲಲ್ಲಿದ್ದರೆ ಸ್ವಲ್ಪ ಹೆದ್ರಿಕೆ ಅನ್ನೋದಿರುತ್ತಲ್ವ, ಹಾಗಾಗಿ ಸ್ವಲ್ಪ ಹೆದರಿಸ್ತಾ ಇರ್ತೀನಿ. ಬಟ್ ಮನೇಲಿ ನಾನು ಕೂಡ ಬೈಸ್ಕೊತಾ ಇರ್ತೀನಿ, ಏನಕ್ಕೆ ಹಂಗೆ ಮಾಡ್ತೀಯಾ, ಏನಕ್ಕೆ ಬಿಡ್ತೀಯಾ, ಮಕ್ಕಳಿಗೆಲ್ಲ ಗೊತ್ತಾಗಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೈಸ್ಕೊತಾ ಇರ್ತೀನಿ. ಬಟ್ ನಾನು ಏನಕ್ಕೆ ಆ ಥರ ಮಾಡ್ತೀನಂತ ಎಷ್ಟು ಸಲ ಹೇಳಿದ್ರು ಕೂಡ ಅರ್ಥನೇ ಆಗಲ್ಲ ಅವ್ರಿಗೆ, ಯಾರಿಗೂ ಕೂಡ ಅರ್ಥ ಆಗಲ್ಲ. ಏನು ಮಾಡೋದು, ನನಗೆ ಗೊತ್ತಿದೆ ಅಲ್ವಾ ಎದಕ್ಕೆ ನಾನು ಈ ಥರ ನಡ್ಕೋತಾ ಇದ್ದೀನಿ ಅಥವಾ ಏನಕ್ಕೆ ಇಷ್ಟೊಂದು ಕಂಟ್ರೋಲ್ ಮಾಡ್ತಾ ಇದ್ದೀನಂತ. ಆದರೂ ಹೇಳಿದರೂ ಕೂಡ ಅರ್ಥ ಆಗಲ್ವಲ್ಲ, ಸೊ ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನನ್ನ ಮಗಳು ಜಸ್ಟ್ ಈಗ ತಾನೇ ಎದ್ದು ಬಂದಳು, ಯಾಕೋ ಕೈ ಬಿಡ್ತಾನೇ ಇಲ್ಲ. ಅಮ್ಮ ಎತ್ಕೋ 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 ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಮತ್ತು ಎತ್ಕೊಂಡೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಈ ಥರ ಇವಳು ಕೂಡ ತುಂಬ ಹಠ ಮಾಡ್ತಾಳೆ, ಎತ್ಕೊಂಡೇ ಕೆಲಸ ಮಾಡಬೇಕು, ಎತ್ಕೊಂಡೇ ಅಡುಗೆ ಮಾಡಬೇಕು, ಇಲ್ಲಾಂದರೆ ಏನಾದರೂ ಕೆಲಸ ಮಾಡ್ಬೇಕಾದ್ರೂ ಕೂಡ ಹಿಂಗೆ ಬಂದುಬಿಡ್ತಾಳೆ, ಎತ್ಕೊಳ್ಳಮ್ಮ ಎತ್ಕೊಳ್ಳಮ್ಮ ಅಂತ ಹೇಳಿ.
ಮತ್ತೆ ಎತ್ಕೊಂಡೇ ಎಲ್ಲ ಕೆಲಸ ಮಾಡಬೇಕಾಗತ್ತೆ. ಆದರೂ ಏನಂದರೆ ಸಣ್ಣ ಹುಡುಗಿ ಥರನೇ, ಅಂದರೆ ಇನ್ನೂ ಚಿಕ್ಕವಳಲ್ಲ, ಹಾಗಾಗಿ ನಾನು ಕೂಡ ಜಾಸ್ತಿ ಏನೂ ಅನ್ನೋದಕ್ಕೆ ಹೋಗಲ್ಲ. ಮತ್ತು ಸರಿ ಆಯ್ತು ಬಾರಮ್ಮ ಅಂತ ಹೇಳ್ಬಿಟ್ಟು ಎತ್ಕೊಂಡು ಇವಾಗ ಪಲ್ಯ ಎಲ್ಲ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಹೆಸ್ರು ಕಾಳನ್ನ ಹುರಿತಾ ಇದ್ದೀನಿ ಬಾಣಲೇಲಿ ಹಾಕ್ಕೊಂಡು, ಇನ್ನೊಂದು ಬಾಣಲೇಲಿ ನಾನು ಪಲ್ಯಕ್ಕೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಈ ಕಡೆ ಹೆಸ್ರು ಕಾಳು ಹುರಿಯೋಷ್ಟರಲ್ಲಿ ಪಲ್ಯದ ಗೊಜ್ಜು ಕೂಡ ರೆಡಿಯಾಗಿಬಿಡುತ್ತಲ್ವ. ಆಮೇಲೆ ಈ ಹೆಸ್ರು ಕಾಳನ್ನೆಲ್ಲ ಹಾಕ್ಬಿಟ್ಟು ನಮಗೇನು ಮೇಲ್ ಮೇಲ್ಗಡೆ ಅಂದರೆ ಮಸಾಲೆ ಖಾರ ಏನು ಬೇಕೋ ಅದನ್ನೆಲ್ಲ ಹಾಕ್ಬಿಟ್ರೆ ಮುಗೀತು. ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲಸನೂ ಕೂಡ ಬೇಗ ಮುಗಿಯುತ್ತಲ್ವ ಎರಡು ಕಡೆಯೂ ಕೂಡ ಮಾಡಿದರೆ. ಹಾಗಾಗಿ ಎರಡು ಕಡೆಯೂ ಕೂಡ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಭ್ರಮರ ಯಾಕೋ ಇವತ್ತು ಲೇಟಾಗಿ ಎದ್ಲು, ಅಂದರೆ ಒಂದು ಎಂಟೂವರೆ ಹಂಗೆ ಎದ್ಲು. ಎಷ್ಟು ಎದ್ದೇಳ್ಸಿದ್ರು ಕೂಡ ಎದ್ದೇಳ್ತಾನೇ ಇಲ್ಲ. ಮಲ್ಕೋತೀನಿ ಮಲ್ಕೋತೀನಿ ನನ್ನ ಬಿಡ್ರಿ ಅಂತ ಹೇಳ್ತಾ ಬೈತಿದ್ಲು. ಅಂದರೆ ಅವಳಿಗೆ ಮಲ್ಕೊಂಡಾಗ ಯಾರು ಕೂಡ ಡಿಸ್ಟರ್ಬ್ ಮಾಡಬಾರ್ದು, ಎದ್ದೇಳಿಸ್ಬಾರ್ದು. ಎದ್ದೇಳ್ಸಿದ್ರೆ ಸಖತ್ ಕೋಪ. ನಾನು ಮಲ್ಕೊಂತೀನಿ ಬಿಡ್ರಿ, ನನಗೆ ಯಾಕೆ ಹಂಗೆ ಮಾಡ್ತೀರಾ ಅಂತ ಹೇಳ್ತಾಳೆ. ಇವಾಗಿಂದ ಅಂತಲ್ಲ, ಸಣ್ಣವಳಿದ್ದಾಗಿಂದನೂ ಅಷ್ಟೇ. ಅವಳು ಚಿಕ್ಕವಳಿದ್ದಾಗಲೂ ಒಂದು ವೀಡಿಯೋ ಮಾಡಿದ್ದೀನಿ, ಅವಾಗ ಬೈತಾ ಇದ್ದಾಳೆ, ಹೋಗೇ ಆಶಾ ಹೋಗೇ ಅಂತ ಹೇಳ್ಬಿಟ್ಟು ಬೈತಾ ಇದ್ಲು. ಆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ಒಂದು ರೀತಿ ಎಷ್ಟೊಂದು ಖುಷಿ ಆಗುತ್ತೆ ಅದೆಲ್ಲ ವೀಡಿಯೋಸು. ಇವಾಗೂ ಹಾಗೆ ಮಾಡ್ತಾಳೆ, ಮಲ್ಕೊಂಡಾಗ ಏನಾದರೂ ಹೋಗಿ ಎದ್ದೇಳಿಸ್ಬಿಟ್ರೆ ಸರಿಯಾಗಿ ಬೈತಿರ್ತಾಳೆ. ಅವ್ರ ಪಪ್ಪಂಗೂ ಅಷ್ಟೇ, ಬಿಡು ಪಪ್ಪ ಮಲ್ಕೋತೀವಿ ಅಂತ ಹೇಳ್ತಿರ್ತಾಳೆ. ಅವಳು ಮಾತಾಡೋದೇ ಎಷ್ಟು ಚಂದ ಮಾತಾಡ್ತಾಳೆ, ನಮಗೆ ತುಂಬ ಖುಷಿಯಾಗುತ್ತೆ ಅವಳ ಮಾತುಗಳ್ನ ಕೇಳ್ತಾ ಇದ್ದರೆ. ಒಂದೊಂದು ಸಲ ಏನಾದ್ರು ಬೇಜಾರಲ್ಲಿದ್ದಾಗ ಅವಳ ಮಾತು ಕೇಳಿದ್ರೇ ನಗು ಬಂದುಬಿಡುತ್ತೆ. ಆವಾಗ ಏನೋ ಅವಳೊಂದು ರೀತಿ ನಮ್ಗೆ ಟಾನಿಕ್ ಇದ್ದಂಗೆ. ಇಬ್ಬರು ಒಬ್ಬೊಬ್ರದ್ದು ಒಂದೊಂದು ರೀತಿ ಕ್ಯಾರೆಕ್ಟರ್, ಇಬ್ಬರು ಇದ್ದಾರಲ್ವ, ಸೊ ಇಬ್ಬರದ್ದು ಒಂದೊಂದು ರೀತಿ ಕ್ಯಾರೆಕ್ಟರ್ ಅವ್ರದ್ದು. ಏನು ಮಾಡೋದು, ಇವತ್ತು ನಮ್ಮನೆ ಟಿಫನ್ ಏನು ಗೊತ್ತಾ, ಇವತ್ತು ಚಪಾತಿ ಹಾಗೆ ಹೆಸ್ರುಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಮತ್ತು ರಾತ್ರಿ ಮಾಡಿರೋಂಥ ಹಲಸಂದಿ ಕಾಳು ಸಾಂಬಾರಿತ್ತು, ಮತ್ತು ಒಂದು ಸ್ವಲ್ಪ ರೈಸ್ ಇತ್ತು ರಾತ್ರಿದು. ಹಾಗಾಗಿ ಇನ್ನೇನು ಎಕ್ಸ್ಟ್ರಾ ಏನು ಮಾಡೋದು ಬೇಡ, ಚಪಾತಿ ಪಲ್ಯ ಹೇಗಿದ್ರು ಮಾಡ್ತೀವಲ್ವ ಅಂತ ಹೇಳಿ ಚಪಾತಿ ಪಲ್ಯಕ್ಕೆ ಬಿಟ್ಟಿದ್ದೀನಿ. ಮಧ್ಯಾಹ್ನ ಊಟಕ್ಕೂ ಕೂಡ ಅದೇ ಆಗಿಬಿಡುತ್ತೆ. ಮತ್ತು ಏನಾದ್ರು ಸಾಂಬಾರು ಅದು ಮಾಡೋದಿದ್ರೆ ಮತ್ತು ಸಂಜೆಗೆ ಸಾಂಬಾರಿಗೆಲ್ಲ ಜೋಡಿಸ್ಕೊಂಡು ಸಾಂಬಾರನ್ನ ಮಾಡಬೇಕು. ಹಾಗೆ ಇವಾಗ ನೋಡಿ ಪಲ್ಯ ಕೂಡ ಆಗ್ತಾಯಿದೆ. ನನ್ನ ಮಗಳು ಕೂಡ ತರಲೆ ಕೆಲಸ ಮಾಡ್ತಾಯಿದ್ಲು. ಹಾಗಾಗಿ ಅವಳ ಜೊತೆ ಮಾತಾಡಿಕೊಂಡು ಯಾಕಮ್ಮ ಹಿಂಗೆ ಮಾಡ್ತಿದ್ದೀಯಾ, ತರಲೆ ಕೆಲಸ ಮಾಡ್ತಿದ್ದೀಯಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಮತ್ತೆ ಮಾತಾಡ್ಸಿದ ತಕ್ಷಣವೇ ಬಂದು ಮತ್ತೆ ಅಂಟ್ಕೊಂಬಿಟ್ಲು, ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ ಹೇಳಿ. ಇನ್ನೇನು ಮಾಡೋದು, ಮತ್ತೆ ಎತ್ಕೊಂಡು ಮಾಡ್ತಾಯಿದ್ದೀನಿ. ಮಕ್ಕಳು ಬೇಗ ಅಟ್ಯಾಚ್ಮೆಂಟ್ ಅನ್ನೋದು ಬಿಡೋದಿಲ್ಲ. ಯಾಕಂದರೆ ನಾವು ತುಂಬ ಅವ್ರನ್ನ ಎತ್ಕೊಳೋದು, ಮುದ್ದಾಡೋದು ಹಂಗೆಲ್ಲ ಮಾಡ್ತಾನೆ ಇರ್ತೀವಲ್ವ ಎನಿ ಟೈಮು. ಹಾಗಾಗಿ ಅವ್ರು ಬೇಗ ಅಟ್ಯಾಚ್ಮೆಂಟ್ ಬಿಡೋಲ್ಲ. ಇವಾಗಲೇ ಭಯ ಆಗ್ತಿದೆ ನಮಗೆ.
ಸ್ಕೂಲಿಗೆ ಹೋದಾಗ ಹೇಗೋ ಏನೋ, ಅವಳು ಬಿಟ್ಟಿರ್ತಾಳೋ ಇಲ್ವೋ ಅನ್ನೋದು ಸ್ವಲ್ಪ ಭಯ. ಆದರೂ ಕೂಡ ಇವಾಗ ಟ್ಯೂಷನ್ಗೆ ಹೋಗ್ತಾ ಇದ್ದಾಳಲ್ಲ, ಸ್ವಲ್ಪ ರೂಢಿ ಇದೆ. ಒಂದು ಟೂ ಅವರ್ಸ್ ಆದರೂ ನಮ್ಮನ್ನು ಬಿಟ್ಟಿರ್ತಾಳೆ. ಆದರೆ ಇದು ಸ್ಕೂಲಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕಲ್ವ, ಸೊ ಅದು ಏನಾಗುತ್ತೋ ಅಂತ ಸ್ವಲ್ಪ ಭಯ ಇದೆ ನೋಡೋಕ್ಕೂ. ಇವಾಗ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಂಚಿಟ್ಟು ಚಪಾತಿ ಮಾಡೋದಕ್ಕೆ ಇಕ್ಕಿದ್ದೀನಿ. ಫಸ್ಟು ಬೇಗ ಬೇಗ ಚಪಾತಿನ ಬೇಯಿಸ್ಬಿಟ್ಟು ಅಜಯ್ಗೆ ಹಾಕ್ಕೊಡ್ತೀನಿ. ಯಾಕಂದರೆ ಇವತ್ತು ಲೇಟ್ ಆಯಿತು, ಟಿಫನ್ ಕೂಡ ಲೇಟ್ ಆಯಿತು. ಆಗಲೇ ಇವಾಗ ಚಪಾತಿ ಮಾಡೋ ಟೈಮಲ್ಲಿ ಒಂದು ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಇನ್ನೇನು ಒಂದು ಅರ್ಧ ಗಂಟೆ ಟೈಮ್ ಇತ್ತು ಅವನಿಗೆ. ಅವ್ನು ಟಿಫನ್ ಮಾಡೋಷ್ಟರಲ್ಲಿ ಬೇಗ ಬೇಗ ಎಲ್ಲ ಟಿಫನ್ ಟಿಫನಿಗೆ ಏನು ಬೇಕೋ ಚಪಾತಿ ಎಲ್ಲ ಮುಗಿಸ್ಬಿಟ್ರೆ ಅವನು ಕೂಡ ಕುತ್ಕೊಂಡು ಟಿಫನ್ ಮಾಡಿಬಿಡ್ತಾನೆ. ಮತ್ತು ಸ್ಕೂಲಿಗೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅವನನ್ನು ಮತ್ತು ಅವ್ರ ಪಪ್ಪನ್ನು ಹಾಗೆ ಭ್ರಮರನ್ನು ಮೂವರನ್ನೂ ಜೊತೆಗೆ ಕೂರಿಸ್ಬಿಟ್ಟಿದ್ದೀನಿ. ಈ ಮೂವರಿಗೂ ಲೈನ್ ಕುತ್ಕೊಂಬಿಡಿ, ಮೂವರ್ಗೂ ಚಪಾತಿನ ಬೇಯಿಸ್ಕೊಂಬಂದು ನಾನು ಹಾಕ್ತಿರ್ತೀನಿ. ಸುಮ್ಮನೆ ತಿಂದು ಟಿಫನ್ ಎಲ್ಲ ಕಂಪ್ಲೀಟ್ ಮಾಡಿರಿ, ಮಾಡಿಬಿಟ್ಟು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬನ್ನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಮೂರು ಜನ ಕೂತಿದ್ದಾರೆ. ಇವಾಗ ಫಸ್ಟು ಅಜಯ್ಗೆ ಹಾಕ್ಕೊಟ್ಬಿಟ್ಟೆ, ಯಾಕಂದರೆ ಅವ್ನು ಸ್ವಲ್ಪ ತಿನ್ನೋದು ಸ್ವಲ್ಪ ಲೇಟೇ, ಅವನು ಸ್ಲೋ ಆಗಿ ಟಿ ವಿ ನೋಡಿಕೊಂಡು ತಿಂತ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅವನಿಗೆ. ಹಾಗಾಗಿ ಅವನಿಗೆ ಫಸ್ಟು ಚಪಾತಿನ ಬೇಯಿಸ್ತಾ ಇದ್ದೀನಿ. ಬೇಗ ಬೇಗ ಬಿಸಿ ಬಿಸಿ ಚಪಾತಿ ಅಂದರೆ ನಮ್ಮನೇಲಿ ತುಂಬ ಇಷ್ಟ. ಹಿಂಗೆ ಮಾಡಿ ಚಪಾತಿ ಹಂಚಿನಿಂದ ತೊಗೊಂಡೋಗಿ ಹಂಗೆ ಪ್ಲೇಟಿಗೆ ಹಾಕಬೇಕು, ತುಂಬ ಇಷ್ಟಪಟ್ಟು ತಿಂತಾರೆ. ತಣ್ಣಗಿರೋಂಥ ಚಪಾತಿನ ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಈ ರೀತಿ ಬಿಸಿ ಬಿಸಿಯಾಗಿ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬೆಳಗ್ಗೆ ಟೈಮಲ್ಲೇ ಜಾಸ್ತಿ, ಸಂಜೆ ಟೈಮಲ್ಲಿ ಆಗಲ್ಲ. ಯಾಕಂದರೆ ಸಂಜೆ ಟೈಮಲ್ಲಿ ಇವಾಗ ಎಕ್ಸ್ಟ್ರಾ ಕೆಲಸ ಕೂಡ ಆ್ಯಡ್ ಆಗಿದೆ. ಏನಂದರೆ ಹೂ ಕಟ್ತಾ ಇದ್ವಿ, ಹಾಗಾಗಿ ಹೂ ಕಟ್ಕೊಂಡು ಮತ್ತು ಇದೆಲ್ಲ ಮಾಡೋದಂದರೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಾಗಾಗಿ ನಾನು ಅದನ್ನೆಲ್ಲ ಮಾಡ್ತಾ ಇಲ್ಲ. ಇನ್ನೇನು ಬೆಳಗ್ಗೆ ಟೈಮಲ್ಲೇ ಈ ಥರ ಟಿಫನ್ನಿಗೆ ಅದೆಲ್ಲ ಚಪಾತಿನ ಮಾಡ್ತಾಯಿದ್ದೀವಿ. ಮತ್ತು ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಂದರೆ ಚಪಾತಿ ಅದೆಲ್ಲ ಸ್ಟಾಪ್ ಆಗಿಬಿಡುತ್ತೆ ನಮ್ಮ ಮನೇಲಿ. ತುಂಬ ಬೇ ಅಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಮತ್ತು ತುಂಬ ಹೀಟ್ ಇರುತ್ತೆ, ಆವಾಗ ಚಪಾತಿ ಎಲ್ಲ ಸ್ಟಾಪ್ ಆಗಿಬಿಡುತ್ತೆ. ಇನ್ನೇನು ಸಾ ಸ್ಟಾರ್ಟ್ ಆಗೋದು ಇನ್ನೊಂದು ಒನ್ ಮಂತ್ ಇದೆ ಅನಿಸುತ್ತೆ. So one month already start ಆಗಿದೆ ಸ್ವಲ್ಪ ಸ್ವಲ್ಪ, ಇನ್ನು ಒಂದು ಮಂತಲ್ಲಿ ಇನ್ನೂ ಜಾಸ್ತಿನೇ ಆಗುತ್ತೆ. ಆವಾಗ ಸ್ವಲ್ಪ ಕಂಟ್ರೋಲ್ ಆಗಿಬಿಡುತ್ತೆ ನಮ್ಮ ಮನೇಲಿ ಚಪಾತಿ ಎಲ್ಲ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವಾಗ ಭ್ರಮರಂಗೋಸ್ಕರ ಚಪಾತಿ ಬೇಯಿಸ್ತಾ ಇದ್ದೀನಿ. ಅವಳಿಗೆ ಒಂದು ಚಪಾತಿ ಬೇಯಿಸ್ಕೊಟ್ಬಿಟ್ರೆ ಅವರಿಬ್ಬರದ್ದು ಚಪಾತಿ ತಿಂದು ಅವರೆಲ್ಲ ರೆಡಿ ಆದ್ರೂ ನನ್ನ ಮಗಳದ್ದಾಗಿರಲ್ಲ, ಅಷ್ಟು ಲೇಟಾಗಿ ತಿಂತಾಳೆ. ಹಾಗಾಗಿ ಅವಳಿಗೂ ಕೂಡ ಫಸ್ಟು ಚಪಾತಿನ ಬೇಯಿಸ್ಕೊಡ್ತಾ ಇದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬಾಯ್.